ಸರ್ಕಾರಕ್ಕೆ ಸಲ್ಲಿಸಿದೆ, ಸರ್ಕಾರ ಚಿಂತನೆ ನಡೀತಾ ಇದೆ. ಹೀಗೆ ದಿನ ಪತ್ರಿಕೆಗಳಲ್ಲಿ ಐದು ಆರು ಒಳ ಮೀಸಲಾತಿ ಒಂದು ಅಂಕಿಅಂಶ ಬಂದಿದೆ. ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ, ಅಭಿಪ್ರಾಯ ಸರ್?
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ಪರವಾಗಿ ಏನು ಒಳ ಮೀಸಲಾತಿ ಕುರಿತಂತೆ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ತಳ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಕೊಡುವಾಗ ಎಂಪಿರಿಕಲ್ ಡಾಟಾ ಇಟ್ಕೊಂಡು ಕೊಡಿ ಅಂತ ಹೇಳಿದ್ರು. ಅದರ ಆದೇಶದಂತೆ ರಾಜ್ಯ ಘನ ರಾಜ್ಯ ಸರ್ಕಾರ ಕೂಡ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು, ಪ್ರತಿ ಪ್ರಗತಿಪರ ಚಿಂತಕರಾದಂಥ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನ ಮಾಡಿದ್ರು. ಇದು ಆಕ್ಚುಲಿ ಸೂಕ್ಷ್ಮ ವಿಷಯ, ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಮಾಹಿತಿ ಮಾಡುವಂಥದ್ದು. ಆದಾಗ್ಯೂ ಕೂಡ ಅವಧಿಯಲ್ಲಿ, ಕಡಿಮೆ ಅವಧಿಯಲ್ಲೇ ವರದಿಯನ್ನ ಮಾನ್ಯ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಸಾಹೇಬರು ಮೊನ್ನೆ ದಿನ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅವ್ರಿಗೆ ನಮ್ಮ ಸಮನ್ವಯ ಸಮಿತಿಯ ಪರವಾಗಿ ತುಂಬು ಹೃದಯದ ಭೀಮಾ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿ ವರದಿ ಸಿದ್ಧಪಡಿಸೋದ್ರಲ್ಲಿ ಸರ್ಕಾರ ಕೂಡ ತುಂಬಾ ಸಹಕಾರ ಮಾಡಿದೆ. ಮೊನ್ನೆ ಸಚಿವರಾದಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಸರ್ ಅವ್ರಿಗೂ ಕೂಡ ಅಭಿನಂದನೆಯನ್ನು ಹೇಳ್ತಾ ಇದ್ದೀವಿ. ಒಟ್ಟಾರೆ ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ಆದ್ರೆ ಮೊನ್ನೆ ಸರ್ಕಾರದ ಎಲ್ಲರೂ ಕೂಡ, ಮೊನ್ನೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರು, ಪರಮೇಶ್ವರ್ ಸಾಹೇಬ್ರು, ಕೆ ಎಚ್ ಮುನಿಯಪ್ಪ ಸಾಹೇಬ್ರು, ಪ್ರಿಯಾಂಕ ಖರ್ಗೆ ಸಾಹೇಬ್ರು ಮತ್ತು ಅಧಿಕಾರಿಗಳೆಲ್ಲರೂ ಕೂಡ ಮೊನ್ನೆ ನ್ಯಾಯಮೂರ್ತಿಗಳನ್ನ ವರದಿಯನ್ನು ಸ್ವೀಕರಿಸಿದ್ದಾರೆ. ವರದಿ ಇನ್ನೂ ಕೂಡ ಓಪನ್ ಆಗ್ಬೇಕಾಗಿದೆ, ಬಹಿರಂಗವಾಗಿ ಬಿಡಬೇಕಾಗಿದೆ. ಅದು ಸಚಿವ ಸಂಪುಟದ ಸಭೆ ಮುಂದೆ ಕೂಡ ಬರಬೇಕಾಗಿದೆ. ಆದ್ರೆ ವಿಷಾದ ಅಂದ್ರೆ ನಿನ್ನೆಯ ಪತ್ರಿಕೆಗಳಲ್ಲಿ, ನಾಡಿನ ಪ್ರಮುಖ ಪತ್ರಿಕೆಗಳಲ್ಲಿ ಎಡ ಸಮುದಾಯ ಆರು ಪರ್ಸೆಂಟ್ ಇದೆ, ಬಲ ಸಮುದಾಯ ಐದು ಪರ್ಸೆಂಟ್ ಇದೆ, ಮತ್ತೆ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ನಾಲ್ಕು ಪರ್ಸೆಂಟ್ ಇದೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಅಂದ್ರೆ ಒಂದು ಪರ್ಸೆಂಟ್ ಇದೆ ಅಂತೇಳಿ ಪ್ರಕಟ ಆಗಿರುವಂತದ್ದು ಎಲ್ಲ ಕಡೆ ಗೊಂದಲವನ್ನು ಉಂಟು ಮಾಡಿದೆ. ಆಕ್ಚುಲಿ ವರದಿಯ ಪರಿಪೂರ್ಣ ಯಾರು ಅಧ್ಯಯನ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿನ್ನೆಯಿಂದ ಅಪಾರವಾದಂತ ಗೊಂದಲ ಬಂದಿದೆ. ಈ ಗೊಂದಲ ಬಂದಿರೋದ್ರ ಬಗ್ಗೆ ಇವತ್ತು ಎಲ್ಲರೂ ಕೂಡ ನಾವು ಪರಾಮರ್ಶೆ ಮಾಡ್ಬೇಕಾಗಿದೆ. ಇವತ್ತೇನಾಗಿದೆ, ನನಗೂ ಒಂದು ಆಶ್ಚರ್ಯ ಕಾಡ್ತಿರುವಂತದ್ದು, ಆ ಸದಾಶಿವ ಆಯೋಗದ ಎರಡ್ ಸಾವಿರದ ಹನ್ನೊಂದರ ವರದಿ ಪ್ರಕಾರ ಆರು ಪರ್ಸೆಂಟ್ ಮಾದಿಗ ಸಮುದಾಯ, ಐದು ಪರ್ಸೆಂಟ್ ಬಲಗೈ ಸಮುದಾಯ ಇತ್ತು. ಅದನ್ನೇ ನಾಗಮೋಹನ್ ದಾಸ್ ಅವರು ಹದಿನೇಳು ಮತ್ತು ಏಳರಕ್ಕೋಸ್ಕರ ಆಯೋಗ ಮಾಡಿದಾಗ ಮಾಧುಸ್ವಾಮಿ ವರದಿ ಪ್ರಕಾರ ಆರು ಪರ್ಸೆಂಟ್ ಮಾದಿಗ ಸಮುದಾಯ, ಐದು ಪಾಯಿಂಟ್ ಐದು ಪರ್ಸೆಂಟ್ ಬಲಗೈ ಸಮುದಾಯ ಇತ್ತು. ಕೊರ್ಮ, ಕೊರ್ಚ, ಲಂಬಾಣಿ, ಬೋವಿಗಳು ಮೂರು ಪರ್ಸೆಂಟ್ ಇತ್ತು. ಆದ್ರೆ ಏನಾಗಿದೆ, ಈಗ ನಿನ್ನೆ ಪತ್ರಿಕೆಗಳು ಬಂದಿರೋ ಪ್ರಕಾರ ನೋಡಿದಾಗ ಆರು ಪರ್ಸೆಂಟ್ ಮಾದಿಗರು ಯಥಾಸ್ಥಿತಿ ಅಂತಿದೆ. ಆದ್ರೆ ಐದೂವರೆ ಪರ್ಸೆಂಟ್ ಇದ್ದಂತ ಬಲಗೈನವರು ಐದು ಪರ್ಸೆಂಟ್ ಹೆಂಗಪ್ಪ ಆದ್ರು ಅನ್ನೋದು ಒಂದು ಗೊಂದಲ. ಆದ್ರೆ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚಗಳು ಮಾಧುಸ್ವಾಮಿ ಅವರ ವರದಿ ಪ್ರಕಾರ ಮೂರ್ ಇದ್ದಿತ್ತು, ನಾಲ್ಕು ಹೆಂಗಾಯ್ತು ಅನ್ನೋದು ಕೂಡ ಗೊಂದಲ ಇದೆ. ಇದು ನನ್ನ ವಿರೋಧ ಮಾಡ್ತಿಲ್ಲ, ಆದ್ರೆ ಗೊಂದಲದ ಗೂಡನ್ನು ಹುಟ್ಟಾಕ್ತಾ ಇದೆ. ಮತ್ತೆ ಇದನ್ನ ನೆಪದಲ್ಲೇನೆ ಹಲವಾರು ಉಪಜಾತಿ ಸಂಘಟನೆಗಳು ಹೆಚ್ಚಿರೋರು ನಾವ್ ಹೆಚ್ಚ ಇದ್ದೀವಿ ಅಂತೇಳಿ, ಕಡಿಮೆ ಇರೋರು ಇವ್ರು ಕೀಳು ಅನ್ನೋ ತರ ಆಗ್ಲಿ, ಇದು ಅನುಮಾನಕ್ಕೆ ಎಡೆ ಮಾಡ್ತಾ ಇದೆ. ಈ ವರದಿ ವಸ್ತುಸ್ಥಿತಿಯ ವಾಸ್ತವಿಕನ ಅಂತನೂ ಕೂಡ ಒಂಥರ ಅನಾರ್ಕಿಯಾಗಿ ಆರ್ಗ್ಯೂ ಮಾಡ್ತಿದ್ದಾರೆ. ಕೆಲವರು ಈ ವಿಷಯವನ್ನೇ ಇಟ್ಕೊಂಡು ಜನರಲ್ಲಿ ಭಾವೋದ್ರೇಕವನ್ನ ಮಾಡ್ತಿದ್ದಾರೆ. ಭಾವೋದ್ರೇಕ ಅಲ್ಲ ಆಗ್ಬೇಕಾಗಿರೋದು, ಇಲ್ಲಿ ಬೌದ್ಧಿಕೋದ್ರೇಕ ಆಗ್ಬೇಕಾಗಿದೆ. ಮತ್ತೆ ಇದರ ಹೆಸರಿನಲ್ಲಿ ತಳ ಸಮುದಾಯದ ನಡುವೆ ಒಡಕನ್ನ ಉಂಟು ಮಾಡಬಾರ್ದು. ನಾವು ಒಳ ಮೀಸಲಾತಿ ಕುರಿತಂತೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಕೊಟ್ಟಾಗ್ಲೇ ಹೇಳಿದ್ದೀವಿ, ನಮ್ಮ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಒಳ ಮೀಸಲಾತಿ ಕೊಡುವುದು ಕಡ್ಡಾಯ, ಅದು ಒಳ ಮೀಸಲಾತಿ ಹೆಸರಿನಲ್ಲಿ ತಳ ಸಮುದಾಯ ಒಗ್ಗೂಡುವಿಕೆ ಆಗ್ಬೇಕೆ ಹೊರತು ತಳ ಸಮುದಾಯದ ನೋಡಿ ಯಾವುದೇ ರೀತಿ ಒಡೆದು ಒಡೆದಾಡುವಿಕೆ ಆಗ್ಬಾರ್ದು ಅನ್ನೋ ನಮ್ಮ ಇದಾಗಿತ್ತು. ಅದನ್ನು ಇವತ್ತು ಕೂಡ ಹೇಳ್ತಾ ಇದ್ದೀವಿ. ಕೆಲವರು ಇನ್ನೂ ಕೂಡ ವರದಿನ ಪರಿಪೂರ್ಣ ಬಹಿರಂಗ ಆಗದಿದ್ರು ಕೂಡ ಒಂಥರ ಸರ್ವಜ್ಞರ ರೀತಿನೋ ಅಥವಾ ಏನೋ ಗೊತ್ತಿಲ್ಲ, ಅಥವಾ ಅವರ ಅರೆಜ್ಞಾನಿ ತರನೋ ಅಥವಾ ಅವ್ರ ಭಾವ ಒಂಥರ ಜಾತಿ ಪ್ರೇಮನೋ ಗೊತ್ತಾಗ್ತಾ ಇಲ್ಲ, ಗೊಂದಲ ಉಂಟು ಮಾಡ್ತಾ ಇದ್ದಾರೆ. ಅದು ವಿಷ, ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತಾ ಈ ವಿಷಯ ಕ್ಯಾಬಿನೆಟ್ ನಲ್ಲಿ ಬರ್ತಾ ಇದೆ. ಸರ್ಕಾರಕ್ಕೆ ನಮ್ಮ ವಿನಮ್ರ ಮನವಿ ಅಂತ ಹೇಳಿದ್ರೆ, ಈ ವರದಿಯನ್ನು ಸ ನ್ಯಾಯಮೂರ್ತಿಗಳು ಕೊಟ್ಟಿದ್ದಾರೆ, ಒಪ್ಪುವುದು ತಿರಸ್ಕರಿಸುವಂಥದ್ದು ಸರ್ಕಾರಕ್ಕೆ ಬಿಟ್ಟಂಥದ್ದು. ಸರ್ಕಾರ ಇದನ್ನ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಒಂದು ಅವಲೋಕನವನ್ನು ಮಾಡಬೇಕಾಗಿದೆ. ವಸ್ತು ಸ್ಥಿತಿಯ ಮೇಲೆ, ವಾಸ್ತವಿಕತೆಯ ಮೇಲೆ, ತಳ ಸಮುದಾಯದ ಮೇಲೆ ಶಾಶ್ವತ ಶತ್ರುತ್ವ ಹುಟ್ಟ ಉಂಟಾಗದಂತೆ ನನ್ನ ಮನವಿ. ಇವತ್ತೇನಾಗ್ತದೆ, ಈ ನೆಪದಲ್ಲಿ ಎಲ್ಲಿ ತಳ ಸಮುದಾಯದ ನಡುವೆ, ಅಸ್ಪೃಶ್ಯರ ನಡುವೆ ಶಾಶ್ವತವಾದ ಶತ್ರುತ್ವ ನೆಲೆ ಊರ್ತು ಅನ್ನೋ ಆತಂಕ ಕಾಡ್ತಾ ಇದೆ. ಇದು ಅಂಬೇಡ್ಕರ್ ಕಂಡಂತದ ಭಾರತವನ್ನು ಬಯಸುವವರಾಗಿ, ಅಂಬೇಡ್ಕರ್ ಅನುಯಾಯಿಗಳಾಗಿ ಇದು ಒಪ್ಪುವಂಥದ್ದಲ್ಲ. ಯಾಕೆಂದ್ರೆ ಅಂಬೇಡ್ಕರ್ ಜಾತಿಗಳನ್ನ ವಿರೋಧಿಸಿದ್ರೆ ಹೊರತು, ಇದು ಜಾತಿ ಜಾತೀಯತೆನ ವಿರೋಧಿಸಿದ್ರೆ ಹೊರತು ಯಾವುದೇ ಜಾತಿನೂ ಕೂಡ ಇದು ಮಾಡಲಿಲ್ಲ. ಜಾತಿ ಉಪಜಾತಿಗಳ ಹೆಸರಿನಲ್ಲಿ ಯಾರು ಒಡೆದಾಡೋದನ್ನ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಹೊರತು, ಭಾರತೀಯತೆನೇ ಇರಬೇಕು ಅಂತ ಹೇಳಿದ್ರೆ ಹೊರತು ಈ ತರ ಉಪರ ಉಪಜಾತಿ ರಾಜಕಾರಣ, ಅವಕಾಶವಾದಿ ರಾಜಕಾರಣ ಮಾಡಿಲ್ಲ. ಈ ಮೂಲಕ ಮನವಿಯನ್ನ ಮಾಡ್ತಿದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳಾದಂತೆ ಸಿದ್ದರಾಮಯ್ಯ ಸಾಹೇಬರಲ್ಲಿ, ಮಾದೇವಪ್ಪ ಸಾಹೇಬರಲ್ಲಿ, ಮುನಿಯಪ್ಪ ಸರ್, ಪರಮೇಶ್ವರ್ ಸರ್ ಎಲ್ಲರಲ್ಲೂ ಕೂಡ, ಎಲ್ಲ ತಳ ಸಮುದಾಯದ ಸಚಿವರಲ್ಲಿ ಈ ನೊಂದವರಿಗೆ ಧ್ವನಿಯಾಗುವಂತ ಈ ವರದಿ ಆಗ್ಲಿ, ಒಡೆದಾಡುವಿಕೆ ಸಂಸ್ಕೃತಿಗೆ ಅಂತ್ಯ ಆಗ್ಲಿ, ಎಲ್ಲ ನೊಂದವರು ಒಳಗೊಳ್ಳುವಿಕೆ ಸಂಸ್ಕೃತಿ ಆಗ್ಲಿ ಅಂತೇಳಿ ಮತ್ತೆ ಈ ಗೊಂದಲವನ್ನು ಉಂಟು ಮಾಡ್ತಾ ಇರುವಂತ ಮಿತ್ರರಲ್ಲಿ ತಾವು ನಾಯಕರಾಗ್ಬೇಕಾದ್ರೆ ಭಾವೋದ್ರೇಕದ ಹೇಳಿಕೆಗಳನ್ನ ಕೊಟ್ರೆ ಸಾಮಾಜಿಕ ನಾಯಕರಾಗ್ತೀವಿ ಅನ್ನೋದು ಅಲ್ಲ.
ವೈಚಾರಿಕವಾಗಿರ್ಬೇಕು, ನೈತಿಕತೆ ಇರಬೇಕು, ಮೌಲ್ಯಯುತವಾಗಿದ್ದಂಥವ್ರು ಮಾತ್ರನೇ ಸಮಾಜದಲ್ಲಿ ಹತ್ತಾರು ವರ್ಷ, ನೂರಾರು ವರ್ಷಗಳ ಕಾಲ ಉಳ್ಕೊಳಕ್ ಸಾಧ್ಯ ಆಗುತ್ತೆ. ಇದು ನಮ್ಗೆಲ್ಲರೂ ಆದರ್ಶ. ಗೌತಮ ಬುದ್ಧರಿದ್ದಾರೆ, ಜ್ಯೋತಿ ಬಾಪುಲೆ ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ ಅಂತೇಳಿ ಸರ್ಕಾರಕ್ಕೆ ಮತ್ತೆ ಮನವಿಯನ್ನ ಮಾಡಿಕೊಳ್ತಿದ್ದೀವಿ. ಈ ವರದಿಯ ವೈಜ್ಞಾನಿಕವಾಗಿ ವಸ್ತುಸ್ಥಿತಿ ವಾಸ್ತವಿಕತೆ ಮೇಲೆ ಒಪ್ಕೋಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಿದ್ವಿ. ಇದು ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ಪರವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ವಿಜಯ್ ಕುಮಾರ್ ಅವರಿದ್ದಾರೆ, ಕೆಂಸಿದ್ದವರಿದ್ದಾರೆ, ಮೋಹನ್, ಎಲ್ಲ ಪದಾಧಿಕಾರಿಗಳ ಸಮುದಾಯ ಮುಖದಲ್ಲಿ ಎಲ್ಲರ ಒಂದು ಅಭಿಪ್ರಾಯವನ್ನು ಹೇಳ್ತಾ ಇದ್ವಿ. ಜೈ ಭೀಮ್, ಜೈ ಭಾರತ್.